ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಸಿಎಂ ಅವರ ಹೇಳಿಕೆಗೆ. ಈ ತರ ತಪ್ಪು ಹೇಳಿಕೆಗಳನ್ನು ಕೊಡಬಾರ್ದು, ಎಲ್ಲ ಗುಣಮಟ್ಟವನ್ನು ಪರಿಶೀಲಿಸಿ ಅಭಿವೃದ್ಧಿಪಡಿಸಲಾಗಿದೆ ಲಸಿಕೆಗಳನ್ನ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ.
ನಾನು ತಜ್ಞನಲ್ಲ, ಜನಸಾಮಾನ್ಯರ ಮಾತುಗಳನ್ನ ನಾನು ಕೇಳಿದ್ದೇನೆ. ಜನಸಾಮಾನ್ಯರುಗಳ ಚರ್ಚೆಯ ವಿಚಾರ ವ್ಯಾಕ್ಸಿನೇಷನ್ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಅದ್ರ ಬಗ್ಗೆ ಅನುಮಾನಗಳನ್ನ ಹೋಗಲಾಡಿಸ್ಬೇಕಾಗಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿ ಅವರಿಗೆ ಬೇಕಾದಂತ ಮಾಹಿತಿಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಆರೋಗ್ಯ ಇಲಾಖೆ ಮತ್ತು ಸರ್ಕಾರದ ಕರ್ತವ್ಯ. ನಾನು ನೀವು ಮಾತಾಡೋದು ಬೇರೆ ಬಿಡಿ. ನೀವು ನನ್ನನ್ನ ಪ್ರಶ್ನೆ ಕೇಳ್ತೀರಿ, ನಾಳೆ ಸಾಯಂಕಾಲ ಹೋಗ್ಬಿಟ್ಟು ಟಿವಿನಲ್ಲಿ ಕೂತ್ಕೊಂಡು ನನ್ನನ್ನು ಬೈತೀರಿ, ಅದ್ ಬೇರೆ ವಿಚಾರ. ಬಟ್ ವೈಜ್ಞಾನಿಕವಾಗಿ ಜನರ ಭಾವನೆಗಳಿಗೆ, ಜನರ ವಿಚಾರಗಳಿಗೆ ಚಿಂತನೆ ಮಾಡಬೇಕು.
ಸರ್, ವೈಯಕ್ತಿಕವಾಗಿ ವ್ಯಾಕ್ಸಿನ್ ಬಗ್ಗೆ ಏನಾದರೂ ನಿಮ್ಗೆ ಅನುಮಾನಗಳಿದೆಯಾ ಸರ್?
ನಾನು ವೈಯಕ್ತಿಕವಾಗಿ ಹೇಳಲಿಕ್ಕೆ ಏನಪ್ಪಾ, ನಾನು 2 ವ್ಯಾಕ್ಸಿನ್ ತಗೋದ್ರು ತಗೊಂಡಿದ್ದೀನಿ. ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರ, ಸರ್ಕಾರ ಹೇಳಿದ್ರು ತಗೊಳ್ಳಿ ಅಂತ ತಗೊಂಡಿದೀವಿ. ನೀವು ತಗೊಂಡಿದ್ದೀರಾ ಇಲ್ವೋ? ಅಲ್ಲಪ್ಪ, ತಗೊಂಡಿದ್ದೀರಾ ಇಲ್ವಾ ನೀವು?
ಬೂಸ್ಟರ್ ಡೋಸ್
ಬೂಸ್ಟರ್ ಹಾಕ್ಸ್ಕೊಂಡಿದ್ದೀರಾ ನೀವು? ನಿಮ್ಗೆ ಏನಾರು ಅನುಮಾನ ಇದೆಯಾ ಇಲ್ವಾ?
ನಿಮ್ಗೇನಾದ್ರೂ
ನನಗೆ ಸ್ವಲ್ಪ ಹೇಳ್ತೀನಿ ಕೇಳಲಿ, ವಯಸ್ಸಾಗ್ತಾ ಇದೆ, ಏನ್ ಹೇಳಿ ನಾನು? ವಯಸ್ಸು ಏನ್ ಹೇಳಿ, ನೀವೇ ಹೇಳ್ಬೇಕು. ನೀವು ಸಾರ್ವಜನಿಕರಿಗೆ ಹತ್ರವಾಗಿರ್ತಕ್ಕಂಥವ್ರು, ಮಾಧ್ಯಮದವರು ಸಾರ್ವಜನಿಕರಿಗೆ ಹತ್ರವಾಗಿರ್ತಾರೆ. ಸಾರ್ವಜನಿಕರಲ್ಲಿ ಗೊಂದಲ ಇರೋದಂತೂ ಸತ್ಯ. ನಿಜನಾ ಸುಳ್ಳ? ನಿಜನೇನ್ರಿ?
ಅಲ್ಲ ಸರ್,
ಅಲ್ಲಪ್ಪ, ನಿಜ ಇದೆಯಾ ಇಲ್ವಾ ಅಷ್ಟ್ ಹೇಳಿ. ನನ್ನನ್ನೆಲ್ಲ ಪ್ರಶ್ನೆ ಕೇಳಿದ್ರಿ, ನಾನು ಉತ್ತರ ಕೊಟ್ಟಿದ್ದೀನಿ. ನಾನ್ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಸಾರ್ವಜನಿಕರಿಗೆ ಗೊಂದಲ ಇದೆಯಾ ಇಲ್ವಾ? ಗೊತ್ತಿಲ್ಲ ಅಂತ ಬೇಕಾದ್ರೆ ಹೇಳ್ತೀರಿ ನೀವು, ಹಂಗೆ ಹೇಳ್ಬಾರ್ದು, ಸ್ಪಷ್ಟವಾಗಿ ಹೇಳ್ಬೇಕು. ನಿಜ ಇದೆ, ಇಲ್ಲ ಹೌದು, ಗೊಂದಲಗಳು ಇದೆ.
ಎಲ್ಲ ಇದೆ.
ಅದ್ರ ಬಗ್ಗೆ ನೀವು ಡಿಸೆಕ್ಟ್ ಮಾಡಕ್ಕಾಗುತ್ತಾ? ಯಾರು ಡಿಸೆಕ್ಟ್ ಮಾಡಬೇಕು? ಯಾರ ವಿಚಾರಗಳನ್ನ? ಆರೋಗ್ಯ ಇಲಾಖೆ ಇದಕ್ಕೆ ಸ್ಪಷ್ಟೀಕರಣವನ್ನ, ಇದು ಇಡೀ ಭಾರತ ಒಂದೇ ಅಲ್ಲ, ಇಡೀ ವಿಶ್ವ ಇದ್ರ ಬಗ್ಗೆ ಗಮನ ಹರಿಸಬೇಕಾದಂತ ವಿಚಾರ. ಇನ್ನು ಕೋವಿಡ್ ಇದೆ ಅಂತಾರೆ, ಪಾಸಿಟಿವ್ ನೆಗೆಟಿವ್ ತೋರಿಸ್ತಾನೆ ಇದ್ದೀರಿ. ಕಮ್ಮಿ ಮಾಡಿದ್ರ ಜಾಸ್ತಿ ಮಾಡಿದ್ರ? ಕಡಿಮೆ ಆಗಿದೆಯಾ?
ನಾವು ಜಾಸ್ತಿ ಕಡಿಮೆ ಮಾಡಕ್ಕಾಗಲ್ಲ, ಆರೋಗ್ಯ ಇಲಾಖೆ ಕೊಟ್ಟ ಮಾಹಿತಿ ಹೇಳ್ಬೋದು.
ಈಗ ಅದೇ ಈ ಕೋವಿಡ್ ವ್ಯಾಕ್ಸಿನ್ ನಂತರದಲ್ಲಿ ಈಗ ಆಸ್ಪತ್ರೆಗಳು ಒಂದು ಅದೇ ತರ ಇದಾಗ್ತಾ ಇದೆ.
ಕ್ಲಿನಿಕಲ್ ಟ್ರಯಲ್ ಮಾಡಿ ಕೂಡ ಕ್ಯಾನ್ಸರ್
ಕ್ಲಿನಿಕಲ್ ಟ್ರಯಲ್ ಕೂಡ
ಕ್ಲಿನಿಕಲ್ ಟ್ರಯಲ್ ಮಾಡಿದ್ದಾರೆ.
ಕೆಲವೊಂದಷ್ಟು ಅನುಮಾನಗಳು ಶುರುವಾಗಿದೆ.
ಯಾವ್ದಕ್ಕೆ?
ವೈದ್ಯಕೀಯ ಮೆಡಿಸಿನ್ ಕ್ಯಾನ್ಸರ್ ಪೇಷಂಟ್ ಇದರಲ್ಲಿ,
ವೈದ್ಯಕೀಯ ಮೆಡಿಸನ್ ಮನುಷ್ಯರ ಮೇಲೆನೆ ಕ್ಲಿನಿಕಲ್ ಟ್ರಯಲ್ ಮಾಡಿ ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಆರೋಪ.
ನೋಡಿ, ಇದು ಒಂದೇ ಕಡೆ ಕ್ಲಿನಿಕಲ್ ಟ್ರಯಲ್ ಆಗಿಲ್ಲ. ಸಾಕಷ್ಟು ಆರೋಗ್ಯ ಇಲಾಖೆನಲ್ಲಿ ನನಗ್ ಗೊತ್ತಿರೋ ಹಾಗೆ ನಮ್ಮ ಏನು ಹೆಲ್ತ್ ಹಾರ್ಟ್ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಸಾಕಷ್ಟು ಕ್ಲಿನಿಕಲ್ ಟ್ರಯಲ್ಗಳು ನಡೆದಿರುವಂತ ಹಿಸ್ಟ್ರಿ ಇದೆ. ಎಲ್ಲೆಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂತ ವೈದ್ಯಕೀಯ ಚಿಕಿತ್ಸೆ ಇದೆ, ಅಲ್ಲೂ ಕೂಡ ಸಾಕಷ್ಟು ಕ್ಲಿನಿಕಲ್ ಟ್ರಯಲ್ಸ್ ಆಗಿರುವಂತ ವಿಚಾರಗಳಿದೆ. ಅದ್ರ ಬಗ್ಗೆ ಕ್ಯಾನ್ಸರ್ ಇರ್ಬೋದು, ಅದ್ರ ಬಗ್ಗೆನೂ ಕ್ಲಿನಿಕಲ್ ಟ್ರಯಲ್ಸ್ ಆಗಿರ್ತದೆ. R&D ಬೇಕಾದಷ್ಟು ಜನ, ಬೇಕಾದಷ್ಟು ಖಾಸಗಿ ಸಂಸ್ಥೆಗಳು ಬೇರೆ ಬೇರೆ ರೀತಿನಲ್ಲಿ ಅಲ್ಲಿರ್ತಕ್ಕಂಥ ವೈದ್ಯಕೀಯ ಸಂಸ್ಥೆ ಜೊತೆ ಕೆಲವರು ಒಪ್ಪಂದ ಮಾಡ್ಕೊಂಡಿರ್ತಾರೆ, ಗೊತ್ತಿದ್ದಂಗೆ ಮಾಡಿರ್ತಾರೆ, ಕೆಲವರು ಗೊತ್ತಿಲ್ದಂಗೆ ಮಾಡ್ತಾ ಇರ್ತಾರೆ. ಸೊ ಆಗಿರುತ್ತೆ.
ಯಾಕಂದ್ರೆ ಬಡ ರೋಗಿಗಳನ್ನ ಅದಕ್ಕೆ ಬಲಿಪಶು ಮಾಡ್ತಾ ಇದ್ದಾರೆ ಅಂತ ಸರ್.
ಅಂದ್ರೆ
ಈಗ
ನೀವು ಇನ್ವೆಸ್ಟಿಗೇಷನ್ಸಿ ಮಾಡಿ,
Bengaluru ಲ್ಲಿರೋ ಹೃದಯ ಹಾಸ್ಪಿಟ್ಲ್ಗಳಲ್ಲಿ ಆಗಿದೆ ಅಂತ ಹೇಳ್ತೀನಿ.
ನೀವು ಇನ್ವೆಸ್ಟಿಗೇಷನ್ ಮಾಡಿ.
ಈಗ ದಿನೇಶ್ ಗುಂಡೂರಾವ್ ಕೇಂದ್ರಕ್ಕೆ ಪತ್ರ ಬರ್ದಿದ್ದಾರೆ ಸರ್, ಪತ್ನಿ ಬಗ್ಗೆ ಇದು ತನಿಖೆ ಮಾಡಿ ಅಂತ ಹೇಳಿ ಬರ್ದಿದ್ದಾರೆ.
ಅಲ್ಲ, ನೀವು ಸ್ಪಷ್ಟವಾದ ಆರೋಪ ಮಾಡಿದ್ರೆ ಇನ್ವೆಸ್ಟಿಗೇಷನ್ ಮಾಡಬಹುದು ಸರ್.
ನಿಮಗಿನ್ನ ಮಾಹಿತಿ ಯಾರಿಗ್ರಿ ಇದೆ?
ಅಲ್ಲ, ನೀವು ನಿಮ್ಮ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಸ್ಪಷ್ಟವಾದ ಆರೋಪ ಮಾಡಿದ್ರೆ
ನಿಮಗೆ ಮಾಹಿತಿ ಇದೆ, ನೀವು ಅಲ್ಲಿ ವೆರಿಫೈ ಮಾಡಿ.
ಸರ್, ಈಗ
ಜರ್ನಲಿಸಂ ಏನೇನ ಇನ್ವೆಸ್ಟಿಗೇಷನ್ ರೀ, ಜರ್ನಲಿಸಂ ಇನ್ವೆಸ್ಟಿಗೇಷನ್. ಒಂದೆಳೆ ಸಿಕ್ತು ಅಂತ ಅಂದ್ರೆ ಅದನ್ನ ಥ್ರೆಡ್ ನ ಹುಡ್ಕೊಂಡು ಹೋಗ್ಬೇಕು, ಹುಡ್ಕೊಂಡು ಹೋಗಿ. ಬೇರೆ ಏನೇನು
ಸರ್, ಈಗ ಇನ್ನೊಂದು ಸರ್, ಇದು ಮೇಜರ್ ಬಗ್ಗೆ ನಂಜೇಗೌಡರು ಮಾತಾಡ್ತಾರೆ.
ಸಾಕಲ್ಲಪ್ಪ, ಯಾಕೆ
ನಾನು ಕೂಡ ಆಕಾಂಕ್ಷಿ.
ನನಗೆ ನೀವು ಹೇಳಿದ್ರಲ್ಲಿ ಮೊದಲೇ ನಂಜೇಗೌಡರು ಕೊಡಿ ಎನ್ನುವಂತ ಮಾತನ್ನ ನೀವು ಹೇಳಿದ್ರೆ.
ನಾನೇನ ಅರ್ಜಿ ಹಾಕಿಲ್ಲಪ್ಪ.
ನೀವು ಬೇಕಿದ್ರೆ ಸಚಿವರು ಆಗ್ಬೋದು, ದೊಡ್ಡ ಉನ್ನತ ಸ್ಥಾನಕ್ಕೆ ಹೋಗ್ಬೋದು. ನಾನು ಚಿಕ್ಕ ಪುಟ್ಟದ ಕಾರ್ಯಕರ್ತ, ಒಬ್ಬ MLA. ನಾನು KMF ಸ್ಥಾನದ ನಾನು ಹಿಂದೆನೆ ಕೇಳಿದ್ರೆ ಭೀಮಾ ನಾಯಕ್ ಆಸ್ಪಿರೆಂಟ್ ಕೊಡ್ತಾರಂತ ಭರವಸೆ ಕೊಟ್ಟಿದ್ದಾರೆ, ಹಾಗಾಗಿ ನಮಗೆ ಬಿಟ್ಕೊಡ್ತಾರೆ ಅನ್ನೋ ಭರವಸೆ ಇದೆ ಅನ್ನೋ ಮಾತನ್ನ ಹೇಳ್ತಾರೆ.
ನನಗೆ ಅದರ ಬಗ್ಗೆ ಮಾಹಿತಿನೂ ಇಲ್ಲ, ಆ ವಿಚಾರ ನನ್ನ ಮುಂದೆ ಚರ್ಚೆನಲ್ಲೂ ಇಲ್ಲ. ಅದು ತೀರ್ಮಾನ ಮಾಡುವಂತವ್ರು ಡೈರೆಕ್ಟರ್ಸು, ಆ ಬಾಡಿ ತೀರ್ಮಾನ ಮಾಡಬೇಕಾಗಿರುವಂತವ್ರು ಸರ್ಕಾರ, ಮುಖ್ಯಮಂತ್ರಿಗಳು, ಪಕ್ಷ.
ಸರ್, ನೀವೇನೋ ಭರವಸೆ ಕೊಟ್ಟಿದ್ದೀರಂತೆ ಸರ್, ನೀವು ಮತ್ತೆ DK Shivakumar ಅವರು, ಹೌದು ನಿಮ್ಮನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ. ನೀವು
ನಾನ್ ಯಾರು? ನನಗೆ ನಂಜೇಗೌಡರು ನಮ್ಮ ಹಿರಿಯ ನಾಯಕರು.
ನಂಜೇಗೌಡ್ರೆ ಹೇಳಿರಲ್ಲ ಸರ್.
ನಾನು ಕೂಡ ಅವರಿಗೆ ಬೆಂಬಲವಾಗಿ ಕಳೆದ ಬಾರಿ ನಾನು ಕೂಡ ಅವ್ರ ಬೆಂಬಲವಾಗಿ ನಿಂತಿದ್ದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಗೊತ್ತಾಯ್ತಲ್ಲ. ಅದೇನ್ ಸತ್ಯಕ್ಕೆ ದೂರ ಏನಲ್ಲ, ಸತ್ಯಕ್ಕೆ ಈ ಸತ್ಯವಾದಂತ ಮಾತು. ಸೊ ಇವಾಗ ಅವ್ರು ಏನ್ ತೀರ್ಮಾನ ಮಾಡ್ತಾರೋ ನನಗ್ ಗೊತ್ತಿಲ್ಲ. ನಾನೇನ್ ಹೇಳಿ, ಸದ್ಯಕ್ಕೆ ನನ್ನನ್ನ ಬೆಮ್ಮೂಲಲ್ಲಿ ಕುಣಿಸಿದ್ದಾರೆ, ಬಮ್ಮೂಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಅವ್ರು ಹೇಳ್ತಿರೋದು ನೀವು KMF ಅಧ್ಯಕ್ಷ.
ನೀವು ದಯವಿಟ್ಟು ಎಲ್ಲರೂ ನಂದಿನಿ ತುಪ್ಪನೇ ಬಳಸಿ, ನಂದಿನಿ ಹಾಲನ್ನೇ ಬಳಸಿ.
ಸರ್, ಅವ್ರು ಹೇಳ್ತಿರೋದು
ನಿಮ್ಗೆ ಏನೇ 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 ಸಮಸ್ಯೆಗಳಿದ್ರು ದಯವಿಟ್ಟು ಎಲ್ರೂ ಕೂಡ ನಾನು ನಿಮ್ಮನ್ನ ಮಾಧ್ಯಮದ ಎಲ್ಲ ಸ್ನೇಹಿತರನ್ನ ಮನವಿ ಮಾಡ್ತಾ ಇದ್ದೀನಿ, ನಂದಿನಿ ಪ್ರಾಡಕ್ಟ್ ಅನ್ನ ಬಳಸಿ, ನಂದಿನಿಯನ್ನ ಬೆಳೆಸಿ, ರೈತರನ್ನ ಉಳಿಸಿ.
Promotion already start ಮಾಡ್ತಿದ್ರಿ ಸರ್, ಪ್ರತಿನಿಧಿಯಾಗಿ ಸ್ಟಾರ್ಟ್ ಮಾಡಿದ್ದೀರಾ ಸರ್. ಅವ್ರು ಹೇಳ್ತಿರೋದು DK Suresh ಅವರು ಮನಸ್ಸು ಮಾಡಿದ್ರೆ ರಾಜ್ಯಸಭಾ ಸ್ಥಾನವನ್ನ ಪಡ್ಕೊಳ್ಬೋದು, ಮಂತ್ರಿ ಆಗ್ಬೋದು, ಅವ್ರಿಗೊಂದು ನೇಮ್ ಇದೆ ಅನ್ನುವಂಥದ್ದು ಹೇಳಿದ್ರು.
ಮಂತ್ರಿ ಆಗ್ಬೋದು, ನನ್ನ ಸಣ್ಣ ಆಪರೇಷನ್ ಮಾಡ್ಕೊಳ್ಳಿ ಅಂತ
ಇಂಥ KMF ಅಧ್ಯಕ್ಷ ಸ್ಥಾನ ಸಣ್ಣ ಪುಟ್ಟದಕ್ಕೆಲ್ಲ ಆಸೆ ಪಡಲ್ಲ ಅಂತ ಹೇಳಿದ್ದಾರೆ ಸರ್.
ನನ್ನದನ್ನೇ ಉತ್ತರ ಅನ್ಕೊಂಡ್ರೆ
ಇಲ್ಲ, ಡೈರೆಕ್ಟ್ ಕೇಳಿ.
ಈಗ ಹೇಳದ್ನಲ್ಲಪ್ಪ, ನಂದಿನಿ ಉಳಿಸಿ, ನಂದಿನಿ ಬೆಳೆಸಿ, ನಂದಿನಿ ಉಳಿಸಿ ರೈತರನ್ನ ಬೆಳೆಸಿ. ಅಲ್ಲಪ್ಪ, ನಂದಿನಿ ಉಳಿಸಿ ರೈತರನ್ನ, ಇದು ನನ್ನ
ರೈತರು.
ದಯವಿಟ್ಟು ನೀವೆಲ್ಲರೂ ಕೂಡ ನಂದಿನಿ ಪ್ರಾಡಕ್ಟ್ ಅನ್ನೇ ಬಳಸಿ.
ನೀವು ಕೂಡ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಒಬ್ಬರು ಸರ್, ನೀವು ಪ್ರಾಣ ಟ್ರೈನರ್ ಆಗ್ತೀರಾ ಅಂತ ಸರ್.
ಈಗ ನಾನೀಗೇನ್ ಕೆಲಸ ಮಾಡ್ತಾ ಇದ್ದೀನಿ? ಏನ್ ನಾನ್ ಬಣ್ಣ ಹಾಕೊಳ್ಳಿಲ್ಲ ಅಷ್ಟೇ ಅಪ್ಪ.
ಆ ಸಮಯದಲ್ಲಿ ಬರುತ್ತೆ.